ನೋಡಪ್ಪ.
ಯಾವಾಗ ಏನ್ ತಿನ್ನಂಗ ಆಗತ್ತೆ ಅದು ತಿನ್ಬಿಡ್ಬೇಕು.
ಆಕಿ ಇಷ್ಟಿಷ್ಟು ತಿಂತಾಳ, ನನಗೆ ಇಷ್ಟಿಷ್ಟು ತಿಂತಾಳ.
ಶಿವಾಯ ನಮಃ.
ಹಾ ಸಾಧು. ಇದು ಒಂದು ಹೊಸ ರೆಸಿಪಿ. ಯಾವ ರೆಸಿಪಿ ಅಂದ್ರೆ ಮಟನ್ ಪೀಸರ್. ಕ್ರೇಟಾಗ ಬಂದವ್ರಿಗೆ ಕ್ರೇಟಾ ತಗೋತಾರ ಅಂತ. ಇದು ಕ್ರೇಟಾ, ಇದು ಅಲ್ಟ್ರೋಸ. ನೋಡ್ಬೇಕು. ಹೊರ್ಗಿನೋ ಪರ್ಗಿನೋ ದೋಸ್ತರು ಉಡಾಳ್ತನ ಹೊಡಿ ಬಡಿ ತಾಯಿ ಮಗನ ಬಾಂಧವ್ಯ ವಿಡಿಯೋ ಮಾಡಂತಂದ್ಲು, ಅದಕ್ಕೆ ಮಾಡಕತ್ತೀನಿ. ಇವತ್ತು ಬ್ಯಾಡ ಅಂತ ಬಿಟ್ಟಿನಿ, ಬಟ್ ಮಾಡೇ ಮಾಡ್ತೀನಿ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples channel. Guys, ಇವತ್ತು ದೀಪಾಗ ಏನೋ ಸ್ನ್ಯಾಕ್ಸ್ ತಿನ್ನಂಗಾಗೈತೆ ಅಂತ ಅದಕ್ಕೆ ಹೊರಗೆ ಕರ್ಕೊಂಡು ಹೊಂಟೀನಿ. ಅದಕ್ಕೆ ಇವತ್ತು ಹಂಗೆ ಇವತ್ತು ಇದು ಏನಂದ್ರೆ ಇವತ್ತು ಏನಂದ್ರೆ ದೀಪಾಗ ಒಂದು ಫ್ರ್ಯಾಂಕ್ ಮಾಡ್ಬೇಕನ್ನಾಗತ್ತೀನಿ. ಯಾವ ಫ್ರ್ಯಾಂಕ್ ಅಂದ್ರೆ ಭಯಾನಕ ಫ್ರ್ಯಾಂಕ್, ದೆವ್ವಿನ ಫ್ರ್ಯಾಂಕ್. ರೀಲ್ಸ್ ಒಳಗೆ ನೋಡಿದ್ದೆ ಇದನ್ನು. ಅದನ್ನ ಇವತ್ತು ದೀಪನ ಮೇಲೆ ಟ್ರೈ ಮಾಡಕತ್ತೀನಿ. ಒಂದು ದಾರ ಸಿಗುತ್ತೆ, ಅದು ಟ್ರಾನ್ಸ್ಪರೆಂಟ್ ಇರುತ್ತೆ, ಇದ್ರ ಥರ ರಾಟಿ ದಾರ ಅಷ್ಟೇ ತೆಳಗಿರುತ್ತೆ, ಟ್ರಾನ್ಸ್ಪರೆಂಟ್ ಇರುತ್ತೆ. ಅಲ್ಲೇ ಹೊರಗೆ ಹೋದಾಗ ಅದನ್ನು ತೊಗೊಂಬರ್ತೀನಿ. ತೊಗೊಂಬಂದು ದೀಪಾಗ ಅದನ್ನು ಇಲ್ಲಿ ಕಟ್ಟಿ, ದೀಪ ಇಲ್ಲಿ ಟಿ ವಿ ನೋಡ್ಕೊತ ಕುಂತಾಗ, ಬಿಗ್ ಬಾಸ್ ಹತ್ತಾಗ, ಒಟ್ಟು ಯಾವಾಗ ಟೈಮ್ ಸಿಗುತ್ತೆ ಅವಾಗ ಕ್ಯಾಮ್ರಾ ಹೈಡ್ ಮಾಡಿ ಈಗ ಫ್ರ್ಯಾಂಕ್ ಮಾಡೋಕೆ ಟ್ರೈ ಮಾಡ್ತೀನಿ. ಆಕಿಗೆ ದೆವ್ವ ಅಂದ್ರೆ ಎಷ್ಟು ಅಂಜ್ತಾಳಂತ ನೀವು ಯೋಚನೆನೂ ಮಾಡೋಕ್ಕಾಗಲ್ಲ, ಅಷ್ಟು ಅಂಜ್ತಾಳ ಆಕಿ ದೆವ್ವ ಅಂದ್ರೆ. ಹಿಂಗೆ ರಾತ್ರಿ ಏನರ ಸೌಂಡು ಆ ಥರಕ್ಕೆ. ಅದಕ್ಕೆ ಇವತ್ತು ಆಕಿಗೆ ಅಂಜಿಸ್ತೀನಿ ನಾನು. ಹಾಂ, ಅದೇ ಫ್ರ್ಯಾಂಕ್ ಇವತ್ತು. ಲಾಗ್ನಾಗ ಕಂಟಿನ್ಯೂ ಇರುತ್ತೆ ಹಂಗೆ. ಲಾಗ್ ಒಳಗೆ ಒಂದು ಸುಮ್ ಅದು ಒಂದು ಫ್ರ್ಯಾಂಕ್ ಅಷ್ಟೇ, ಫುಲ್ ಲಾಗ್ ಫ್ರ್ಯಾಂಕ್ ಮಾಡೋಕ್ಕಾಗಲ್ಲ ಆಕಿಗೆ. ಸುಮ್ಮ ನಾರ್ಮಲಾಗಿ ಒಂದು ಎಲ್ಲರ ಶ ಇದು ಮಾಡ್ಬೋದು. ಅದಕ್ಕೆ ಅದಕ್ಕೆ ನಾ ಇವತ್ತು ದೀಪಾಗ ಹೊರಗೆ ಕರ್ಕೊಂಡು ಹೊಂಟೀನಿ. ಏ ಬರ್ತೀರಿ ಇಲ್ಲ ಇಬ್ರು? ಬಿಟ್ಟು ಹೋತ್ ನೋಡಿ ನಾನು ಮತ್ತೆ. ಬರ್ರಿ ಎದ್ದೇಳ್ರಿ. ಹೊಂಟಿದ್ವಿ ಹಂಗೆ. ನಮ್ಮ ಪಾಪುದು ಒಂದು ಸ್ವಲ್ಪ ಮೂಗು ಕಟ್ಟೈತಿ, ಅದಕ್ಕೆ ನೋಸ್ ಕ್ಲೀನರ್ ತೊಗೊಂಡ್ವಿ. ಇಷ್ಟೈತಿ ಇದು, ಇಷ್ಟು ನಿಪ್ಪಲ್ ಇದ್ದಂಗೆ ಇಟ್ಟೈತಿ ಇದು. ಮುನ್ನೂರ ನಲ್ವತ್ತು ಮುನ್ನೂರ ನಲ್ವತ್ತೊಂಬತ್ತು ಅಂತ ಇದಕ್ಕೆ.
ಮುನ್ನೂರ ಐವತ್ತು ರೂಪಾಯಿ.
ಶಾಕ್ ಆಯ್ತು ನಮಗೆ.
ನೋಡಮ್ಮ, ವರ್ಕ್ ಆಯ್ತಂದ್ರೆ ಯಾರಿಗಾರ ಅದು ನಾವು ನೋಡಮ್ಮ, ಅವ್ರಿಗೆ ಹೇಳಮ್ಮ.
ಹಾಂ, ವರ್ಕ್ ಆಗತ್ತೆ ಅನ್ಸುತ್ತ, ಯಾಕಂದ್ರೆ ಭಾಳ ಗೊಡ್ರ ಮಾಡಾಕತ್ತಾನ. ಒಬ್ರು ಡಾಕ್ಟ್ರು ಹೇಳಿದ್ರು ನಮಗೆ ಯೂಸ್ ಮಾಡ್ಬೋದಂತ, ಅದಕ್ಕೆ ಯೂಸ್ ಮಾಡ.
ಯಾವಾಗ ಏನ್ ತಿನ್ನಂಗ ಆಗತ್ತೆ ಅದು ತಿನ್ಬಿಡ್ಬೇಕು. ನಾ ತಿನ್ನಕತ್ತೀನಿ ಫಸ್ಟು ಕೋಲ್ಡ್ ಕೇಕ್, ಆಮೇಲೆ ಒಂದು ಮಸಾಲೆ ಪುರಿ, ಒಂದು ಸ್ಯಾಂಡ್ವಿಚ್ ಹೇಳಿನ ವೆಜ್ ಬರ್ತೈತೆ ದಿನ. ಪ್ರೇಮ ತಿನ್ನಕತ್ತಾನ.
ಚೆನ್ನಾಗಿ ನೋಡ್ ನೋಡ್ಕೊಳ್ಳೋದು, ನೀ ತಿನ್ನೋದು ಡ್ಯೂಟಿ.
ಅಯ್ಯಯ್ಯ ಅಯ್ಯಯ್ಯ, ಒಂದ್ ಪೀಸ್ ಅಷ್ಟೇ ತಿನ್ನತ್ತೀನಿ, ಯಾರು ಬೈಬೇಡ್ರಿ, ಕೋಲ್ಡ್ ಇರುತ್ತಂತ. ಅದು ಚಾಕ್ಲೇಟ್ ಫ್ಲೇವರ್ ಇಷ್ಟ ನನಗೆ ಒಂದು ಕೋಲ್ಡ್ ಕೇಕ್, ಅದಕ್ಕೆ ತಿನ್ನಕತ್ತೀನಿ.
ಹ್ಞೂ,
ಏ ತಿನ್ ತಿನ್ ತಿನ್.
ತಿನ್ನ ಬಾಯಾಗೈತೆ.
ಪ್ರತಿ ಸಲ ಪ್ರೇಮು ಹೊತ್ಕೊ ನಾ ಹೊತ್ಕೋತಿದ್ದೆ, ಪ್ರೇಮು ತಿನ್ನಿಸ್ತಿದ್ದೆ, ಈಗ ಪ್ರೇಮುಗೂ ನಾ ಹಾಕ್ತೀನಿ.
ಆಕಿ ಇಷ್ಟಿಷ್ಟು ತಿಂತಾಳ, ನನಗೆ ಇಷ್ಟಿಷ್ಟು ತಿಂತಾಳ.
ಅಣ್ಣರ್ಗೆ ಫೋನ್ ಹಚ್ತೀವಿ ಅವ್ರಿಗೆ. ಅಣ್ಣರ್ಗಿ ಏನು ಬ್ಯಾಡ ಅಂತ, ಅಕ್ಕಾಗ ಒಂದು ಚಾಕ್ಲೇಟ್ ಅಂತ ಡೈರಿ ಮಿಲ್ಕ ತಗೊಂಡೋಗು. ಲಾಸ್ಟ್ ಒಂದು ಸ್ಯಾಂಡ್ವಿಚ್ ತಿಂದು ಹೋಗ್ಬಿಡಮಂತ. ಟೇಸ್ಟ್ ನೋಡಿ ಯಾಕ?
ತಿನ್ನಲ್ಲ.
ಅಯ್ಯಯ್ಯ, ತಿನ್ ತಿನ್. ನಮ್ಮ ಮಾರು ಮಲ್ಕೊಂಡ್ಬಿಟ್ಟ ಮತ್ತೆ ವಾಪಸ್.
ಮೋಸ್ಟ್ ಫೇವ್ರೇಟ್ ಬ್ರ್ಯಾಂಡ್ ಇದು ಹುಡುಗಿಯರಿಗೆ, ಹುಡುಗರಿಗೆ ಮಸ್ತ್ ಇದು ಚಲೋ ಡೈರಿ ಮಿಲ್ಕ್. ಡೈರಿ ಒಳಗಿಂದ ಮಿಲ್ಕ್ ತೆಗೆದು ಚಾಕ್ಲೇಟ್ ಮಾಡೋದಕ್ಕೆ ಡೈರಿ ಮಿಲ್ಕ್ ಅಂತ. ತಮ್ನಿಲ್ ನೋಡ್ದಂಗ ಇವತ್ತು ನಮ್ಮ ಪಪ್ಪ ಬರಕತ್ತಾರ ಬರಕತ್ತಾರ. ಇವತ್ತಲ್ಲ, ನಾಳೆ ಬೆಳಗ್ಗೆ ಬರ್ತಾರ. ನಮ್ಮ ಈಗ ಮುಗ್ದ ಕೆಲಸ ಎಲ್ಲ. ಮಂಗಳವಾರ ಇವತ್ತು ಪೂಜೆ ಗೀಜೆ ಮಾಡಿ, ಪೂಜೆ ಮಾಡ್ಯಾಳ ದೀಪ, ಜೋಡಿ ದೀಪ ಹಚ್ಚ ದೀಪ, ಪೂಜೆ ಗೀಜೆ ಮಾಡಿ ಕುಂತೀವಿ. ಶೇಂಗಾ ಕುಚ್ಚಿದ್ಲು. ಇದು ಭಾರಿ ಟೇಸ್ಟ್. ನಮ್ಮೂರ ಕಡೆ, ಈ ಕಡೆ ಕಡಿಮೆ ಸಿಗ್ತಾವು, ಆದ್ರೆ ಮನ್ಯಾಗ ಮಾಡ್ಕೊಳ್ಳೋದು ಕಡಿಮೆ.
ಹಾ ಹಾ ಹಾ
ಬಾಪ ವಿಡಿಯೋ ಮಾಡಾಕತ್ತೀನಿಲ್ಲ, ಅಳ್ಬಾರ್ದು. ಆರೋನು ಈಗ ಜಸ್ಟ್ ಎದ್ದಾನ, ಅವನು ಮಕ್ಕೊಂಡಿದ್ದ, ಅವನಿಗೂ ಎರ್ದಾಕಿದ್ಲು, ಅವನು ಈಗ ಎದ್ದಾನ, ಪೂಜೆ ಮಾಡ್ಯಾಳ. ಕುಂತೀವಿ ಶೇಂಗಾ ತಿನ್ಕೋತ. ನಾಳೆ ಬೆಳಗ್ಗೆ ಹೋಗಿ ಕರ್ಕೊಂಬರ್ಬೇಕು. ಕರ್ಕೊ ಅವ್ರೇನು ಬರ್ತಾರ, ಮನೆಗೆ ಬಂದರು ಬಂದರು ಅವರು ಒಂದ್ಸಲ ನೋಡಿಬಿಟ್ರೆ ಆಯ್ತು ಅವರು. ನಾನೇ ಅಲ್ಲಿ ಅಲ್ಲಿಂದ ಈ ಕಡೆ ಬಸ್ ಇಲ್ಲಲ್ಲ, ಅದಕ್ಕೆ ಅಲ್ಲಿ ನಂಜಪ್ಪ ಸರ್ಕಲ್ಗೆ ಹೋಗಿ ಕರ್ಕೊಂಬರ್ತೀನಿ ಬೆಳಗ್ಗೆ ಹೋಗಿ. ನಮ್ಮ ಅಣ್ಣರಿಗೆ ಗೊತ್ತೈತೋ ಗೊತ್ತೈತಿ ಗೊತ್ತಿಲ್ಲ ಗೊತ್ತಿಲ್ಲ ನೋಡು, ಕೇಳ್ತೀನಿ. ಗೊತ್ತಿಲ್ಲ ಅಂದ್ರೆ ಇಲ್ಲ, ಸರ್ಪ್ರೈಸ್ ಕೊಡಮ್ಮ ಅವರಿಗೂ. ಗೊತ್ತಿಲ್ಲ ಅಂದ್ರೆ ಅಂದ್ರೆ ಫೋನ್ ಹಚ್ಚಿ ಹೇಳ್ಬೇಡ ಅಂತ ಹೇಳ್ತೀನಿ ನಮ್ಮ ಪಪ್ಪಾಗ. ನೋಡಮ್ಮ ಏನಂತಾರ. ನಾಳೆ ಏನು ಸ್ಪೆಷಲು?
ಏನು ಸ್ಪೆಷಲ್ ಅಂದ್ರೆ
ನಿಮ್ಮ ಅವ್ರು ಬರಕತ್ತಾರ, ಏನು ಸ್ಪೆಷಲ್ ನಾಳೆ?
ನಾಳೆ ಮಟನ್ ಊಟ,
ಹ್ಞೂ ಮತ್ತೆ
ಬಿಸಿ ರೊಟ್ಟಿ ಮಟನ್ ಊಟ.
ಹ್ಞೂ
ನಾಳೆ ಇಲ್ಲಿ ಬಿರಿಯಾನಿ ಬಿರಿಯಾನಿ ತಿನ್ನಂಗಿಲ್ಲ ಅವ್ರು ಸ್ಪೆಷಲ್ ಅಂದ್ರೆ.
ಬಿರಿಯಾನಿ ಅಂತ ಅಂತ ತಿನ್ನೋಲ್ಲ, ಅದು ಸುಕ್ಕ ಪಕ್ಕ ಅದು ತಿನ್ನಲ್ಲ, ತಿಳಿ ಸಾರು.
ಬರೋ ಚಟ್ನಿ
ಅವರಿಗೆ ಮಟನ್ ಬಿಸಿ ರೊಟ್ಟಿಕಿನ ಚಟ್ನಿ ರೊಟ್ಟಿ ಕೊಟ್ರೆ ಇನ್ನೂ ಎಕ್ಸ್ಟ್ರಾ ಖುಷಿ ಅವರಿಗೆ, ಹಸಿಮೆಣ್ಸಿನ್ಕಾಯಿ ಚಟ್ನಿ.
ಚಟ್ನಿ ರೊಟ್ಟಿ ನೋಡಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ.
ಅದಕ್ಕೆ ನಾಳೆ ಮಟನ್ ಗಿಟನ್ ಮಾಡಮ್. ಆರೋ ನೋಡ್ತಿರು ಬಾಜು.
ನೋಡಿ.
ಸೋಫಾ ಮೇಲೆ ಹಾಕಿ ಎಲ್ಲಿ ಹೋ ಬಿಡಬೇಡ್ರಿ ಅಂತ ಕಮೆಂಟ್ ಹಾಕ್ತೀರಿ.
ಬಾಗಿಲಪ್ಪ. ಹ್ಮ್
ಸೋಫಾ ಮೇಲೆ ಅವನಿಗೆ ಬಿಟ್ಟು ಅವನಿಗೆ ಹಾಕಿ ಇಲ್ಲೇ ಇರ್ತೀವಿ, ದೂರ ಆ ಕಡೆ ಈ ಕಡೆ ಎಲ್ಲಿ ಹೋಗಲ್ಲ, ನೋಡ್ಕೋತನೇ ಇರ್ತೀವಿ ಅವನಿಗೆ. ಎಲ್ಲಿ ಹಾಕಿದ್ರು ಆ್ಯಂಡ್ ಕಾಟ ಒಳಗೆ ನಟ್ ನಡ್ಬಾರ್ಕ ಅಲ್ಲಿ ಸರಿಸಿ ಹಾಕಿದ್ರು ನೋಡ್ಕೋತಿರ್ತೀವಿ. ಎಲ್ಲಿ ಹಾಕಿದ್ರು ಅವ್ನಿಗೆ ಐದೈದು ಸೆಕೆಂಡಿಗೆ ಒಮ್ಮೆ, ಹತ್ತು ಹತ್ತು ಸೆಕೆಂಡಿಗೆ ಒಮ್ಮೆ ಅವ್ನ ಕಡೆ ಕಣ್ಣು ಹೋಗತ್ತಿರ್ತಾವೆ. ಮಕ್ಕೊಂಡಾಗ ಅಷ್ಟೇ ಬಿಟ್ಟಿರ್ತೀವಿ, ಇಲ್ಲ ಎತ್ಕೊಂಡೇ ಕುಂದ್ರ ಅಂತಿರ್ತಾನೆ ಅವನು, ಎತ್ಕೊಂಡೇ ಕೂತಿರ್ಬೇಕು ಅವನಿಗೆ ನಾವು. ಗುಡ್ ಮಾರ್ನಿಂಗ್ ಗೈಸ್, ಇವಾಗ ನಮ್ಮ ಪಪ್ಪ ಅವರು ಬರಕ್ತಾರ, ಬಂದಾರಂತ ಹೋಗಿ ಕರ್ಕೊಂಡು ಬರುಮು ಬರ್ರಿ.
ಹ್ಮ್ ಎಲ್ಲಿ ನೀವು ಮೊಮ್ಮಟೆ ಪರ್ ಮಾಡ್ತಾರೆ.
ಜೋಳದ ಹಿಟ್ಟು.
ನಗದ ನಗದ ಮೂಲ್ಯಾಕ ಮೂಲ್ಯಾಕ ಮೊಮ್ಮಟನ ಮೂಲ್ಯಾಕ ಹಾಕಿಬಿಟ್ರ ಮೂಲ್ಯಾಕ. ಆ ಬಂಡೆ ಬಂಡೆ. ಹಾಂ ನೆಂತ್ ನೋಡಪ್ಪ, ನೆಂತ್ ನೋಡಪ್ಪ. ಏನಪ್ಪ ನಿನ್ ತಗದ? ನಿಮ್ಮಮ್ಮ ಬರಲಿಲ್ಲ. ಮಮ್ಮಟೆ ಮಮ್ಮಟೆ ಇವ ಮಮ್ಮಟೆ.
ಪಪ್ಪ ಬಂದಿದ್ದು ನಮ್ಮ ಅಣ್ಣರಿಗೆ ಗೊತ್ತಿಲ್ಲ ಅಂತ ಅವ್ರಿಗೆ ಬರ್ರಿ ಸರ್ಪ್ರೈಸ್ ಅಂತ ಹೇಳೀನಿ. ಇನ್ನು ಅವ್ರು ಈಗ ದರ ಜಳಕ ಗಿಳಕ ಮಾಡ್ಕೊಂಡು ಬರ್ತಾರೆ. ನೋಡು ನಂಗೆ ಉದ್ದ ಕಚ್ಕೊಂಡು ನಿಂತಾವ ಹೊಳ್ಳಿ ಕಡೆ. ಹ್ಞೂ ಗೈಸ್, ಹೋಗಿ ಹಾಲು, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಮಟನು ತೊಗೊಂಬಂದೀನಿ. ನಲ್ಲಿ ಮುಳೆ ಹೊಡ್ಸ್ಕೊಂಬಂದೀನಿ. ನಲ್ಲಿ ಮುಳೆ ಮುಕ್ಕೊಂಡಾರ ನಮ್ಮ ಅಪ್ಪರು ಮುಕ್ಕೊಂಡಾರ. ನಮ್ಮ ಮ ರೊಟ್ಟಿ ಪುಟ್ಟಿ ಬೇಕಂದಿದ್ಲು ದೀಪ, ಅದಕ್ಕೆ ಒಂದು ರೊಟ್ಟಿ ಪುಟ್ಟಿ ತಂದಾರ. ರೊಟ್ಟಿ ಪುಟ್ಟಿಲ್ಲ ರೊಟ್ಟಿ ಪುಟ್ಟಿ ಇಲ್ಲ ಅಂತಿದ್ಲು ಬರೀ. ಅದ್ರ ಸಂಬಂಧ ಇದನ್ನು ರೊಟ್ಟಿ ಪುಟ್ಟಿ ತರಿಸಿ ಬರುವಾಗ ಇಲ್ಲಿ ಸಿಗಲ್ಲ ಅದು, ಅದ್ರ ಸಂಬಂಧ ತರಿಸಿ ಇದೊಂದು ಜೋಡಿ ಇಸ್ತ್ರಿ ಹೊಡ್ಸ್ಕೊಂಬರ್ಬೇಕು ಹೋಗಿ. ಇಸ್ತ್ರಿ ಮನುಷ್ಯ ಅವರು, ಫಿಕ್ಸ್ ಇಸ್ತ್ರಿ ಬೇಕು ಅವ್ರಿಗೆ. ಇಸ್ತ್ರಿ ಹೊಡ್ಸ್ಕೊಂಬರೋ. ದೀಪ ರೊಟ್ಟಿ ಬಡಾಕತ್ತಾಳ, ಹಿಟ್ಟು ತೊಗೊಂಬಂದಾರ. ಚಲೋ ಐತಿ ಹಿಟ್ಟು? ಹಾಂ,
ಹ್ಮ್ ಚಲೋ ಐತಿ.
ಯಾಕೆ?
ಇದಕ್ಕೆ ಅಕ್ಕಿ ಹಾಕಿಲ್ಲಲ್ಲ, ಅದಕ್ಕೆ ಹಾಕೋಬೇಕು.
ಹಾಂ, ನಾವು ಅಕ್ಕಿ ಪಕ್ಕಿ ಹಾಕಲ್ಲ ಅವರು, ಪ್ಯೂರ್ ಜೋಳದ ಇದು.
ಕುದಿಸಂಗಿಲ್ಲ ಬಡ ಬಡ.
ಈ ಕಡೆ ಮಟನ್ ಕಿಟ್ಟಾಳ, ರೈಸ್ ಮಾಡ್ಬೇಕಿನ್ನ. ಇದು ಪಲ್ಯ ಒಂದು ಮಾಡ್ಬೇಕು. ಇದನ್ನು ಸೋಸಾಕತ್ತೀನಿ ನಾನು. ನಮ್ಮ ಆರೋ ನಮ್ಮನ್ನು ನೋಡ್ಕೊಂಡು ನಿಂತಾನ ಪಾಪ, ಕಾಡ್ಸಾವಲ್ಲ ಯಾಕ.
ನಾವು ಗಟ್ಟಾಗಿ ರೊಟ್ಟಿ ಆಲ್ರೆಡಿ ಗಟ್ಟಾಗೈತೆ ನಮಗೂ ಗೊತ್ತೈತಿ.
ಈಗ ಬಂದು ನೋಡಿ, ಇಲ್ಲ ರಾಜಾರಾಣಿ, ರಾಜ ಬಂದನ್, ರಾಣಿ ಬಂದಿಲ್ಲ.
ಹಾ ಯಾಕ?
ಹ್ಞೂ ಹಬ್ಬಲ್ಲ
ಹಾಂ
ಅದಕ್ಕೆ
ಹೌದಾ?
ಮಮ್ಮಿ ಬಂದಿಲ್ಲ. ಮತ್ತೆ ಈಗ ದೀಪಾವಳಿ ಇನ್ನೊಂದು ಐದು ದಿನದಾಗ ಐತಿ. ಮತ್ತೆ ವಾಪಸ್ ಬಂದ್ರೆ ಅವ್ರಿಗೆ ವಾಪಸ್ ಹೋಗೋಕ್ಕೂ ಮನಸ್ಸು ಬರಲ್ಲ. ಅದಕ್ಕೆ ದೀಪಾವಳಿ ಮಾಡಿ ಅವ್ರು ಬರ್ತಾರೆ. ಅಪ್ಪರ್ ಫ್ರೀ ಇರ್ತಾರಲ್ಲ, ಫ್ರೀ ಇದ್ರಲ್ಲ ಅದಕ್ಕೆ. ಮಟನ್ ನಾವು ರೆಡಿ ಆಗೈತಿ. ಇದು ಒಂದು ಹೊಸ ರೆಸಿಪಿ. ಯಾವ ರೆಸಿಪಿ ಅಂದ್ರೆ ಮಟನ್ ಪಿಸರ್. ಪಿಸರ್ ಎದ್ದು ಹೋಗೈತಿ ಅದು. ಹ್ಞೂ ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಆಗೈತೆ ನೋಡು
ಉಪ್ಪು ಜಾಸ್ತಿ ಆಯ್ತಾನ?
ನೋಡು. ನಾನು ಇನ್ನೂ ಜಸ್ಟ್ ಚಹಾ ಕುಡ್ದಾಗ ಗೊತ್ತಾಗಲಿಲ್ಲ. ಕರೆಕ್ಟ್ ಆಗೈತಲ್ಲ? ಚಹಾ ಕುಡ್ದೆಲ್ಲ ಟೇಸ್ಟ್ ಹತ್ತವಲ್ತದು. ಏನು ಜಾಸ್ತಿ ಆಯ್ತಪ್ಪ?
ನಗ್ತಾ ನೋಡಿ ಇಷ್ಟ್ರಾಗ ತಾನೇ ನಗ್ತಾನೆ ನಿದ್ಗಿಂಡ.
ನಾವು ವಿಡಿಯೋ ಮಾಡುವಾಗ ನಾಗಲ್ಲ ಮುದ್ದಾಮ.
ನಗ್ತಾ ನೋಡಿ, ನಗ್ತಾ ನೋಡ.
ಹ್ಞೂ ಇದು ಅದೇ ಈಗ ಅವನಿಗೆ.
ಯಾರೊಬ್ರು ನಗು ಕೇಳಿಸ್ಬೇಕ ನಾವು ನಿದ್ದು ವಜ್ಜತೈತಿ.
ತಿನ್ನಗು.
ಕ್ಯಾಮ್ರಾಮ್ಯಾನ್ ಆದ್ರೆ ಕರೆಕ್ಟ್ ಕ್ಯಾಪ್ಚರ್ ಮಾಡಕ್ ನೋಡ್ ತಲೆಗೇನು ಕಾರಣ.
ಹ್ಞೂ ಹ್ಞೂ ಈಗ ಹಾಂ ನೋಡ್ರಿ, ನಮ್ಮ ಆರವ ಕಾಣವಲ್ತ ಹೋಗೈತೆ ಅದು. ಶರ್ಟ್ ಹಾಕಿದೆ, ಇವತ್ತಿ ಹಚ್ಕೊಂಡಿದ್ದ.
ಏ ಲಗಡ ತಗೋರಿ.
ಪಪ್ಪಾಜಿ ಪೂಜೆ ಮಾಡ್ತಾವ್ರಿ. ಇದು ಯಾವುದೋ ಹೊಸದ ಒಂದು ರುದ್ರಾಕ್ಷಿ ಹಾಕೊಂಡಾರ. ರುದ್ರಾಕ್ಷಿ ಬಗ್ಗೆ ಕೇಳ್ ಕೇಳ್ತಂತಾಳ್ರಿ.
ಆರಕ್ಕೆ ಮಕ್ಕಳೇ, ಹೊಸ ರುದ್ರಾಕ್ಷ
ಯಾವ ರುದ್ರಾಕ್ಷಿ ಅದು? ಮೊದಲು ಇದ್ದಿದ್ದಿಲ್ಲ ಅದು.
ರುದ್ರಾಕ್ಷಿನ
ರುದ್ರಾಕ್ಷಿ ಬಗ್ಗೆ ಏನರ ಏನು ಯಾವ ಥರ ಅದ್ರದ್ದು ಏನು ಮಹಿಮೆ ರುದ್ರಾಕ್ಷಿದು? ಅಪ್ಪಾಜಿ, ಪಪ್ಪ, ರುದ್ರಾಕ್ಷಿ ಮಹಿಮೆ ಹೇಳ್ರಿ ನಮಗೆ.
ಏ ಅದ್ರೊಳಗೆ ಭಾಳ ಥರದ ರುದ್ರಾಕ್ಷಿ ಅದಾವ.
ಭಾಳ.
ಏಕ ಏಕಮುಖಿ ಪಂಚಮುಖಿ.
ಅದೇ ಅದು ಯಾವ ಫಸ್ಟ್ ಇವತ್ತಿ
ಬಾಯ್.
ಈಗ ಹಚ್ಚು.
ಇವತ್ತಿ ಪಟ್ಟ ಬಿಡ್ರಿ ಅವನಿಗೆ.
ಶಿವಾಯ ನಮಃ.
ಹಾಂ ಸಾಧು.
ನೀನು ಹೋಗ್ಬಿಡಪ್ಪ ಮಠಕ್ಕೆ ಸಣ್ಣಗೆ.
ಇವತ್ತಿ ಹಚ್ಕೊಂಡು ನೋಡ ಬಸವಣ್ಣ. ರುದ್ರಾಕ್ಷಿ ಒಂದು ಹಾಕ್ಬಿಡ್ರಿ ಅವನಿಗೆ. ರುದ್ರಾಕ್ಷಿ ಒಂದು ಹಾಕ್ಬಿಡುವ.
ಕಿವಿ ಚುಚ್ಚಿ ಕಿವಿ ಒಂದು ಚುಚ್ಚಿ ಬಿಟ್ರೆ ಸೇಮ್ ಬಸವಣ್ಣನ ಕಾಣ್ತಾನ.
ಕಿವಿ ಚುಚ್ಚಿ ಕಿವ್ಯಾಗ ರುದ್ರಾಕ್ಷಿ ಕಿವ್ಯಾನು ಸಿಗ್ತಾವಲ್ಲ, ಅವನ್ನ ಹಾಕ್ಬೇಕು. ಜೋತ ಬಿಡ್ಬೇಕು ದೀಪ ಅವನ್ನ
ಏ ಜಕ್ಕೋತ ನಿಂಗ ಅವ.
ಹ್ಮ್
ಎಲ್ಲ ಮಾದಿಂದ.
ಹ್ಮ್
ಹಾ.
ಒಬ್ಬ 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 ಏ ವಜ್ಜೆ ಹುಡುಗ ಕಣ್ಣಾಗ ಬೀಳುತ್ತದ
ಹ್ಞೂ ಹಾಕಿಲ್ಲ ಅವನಿಗೆ.
ಮೆತ್ತಗ.
ಹಾಂ.
ಇದಕ್ಕೆ.
ಗೈಸ್, ನಾವೀಗ ಹೊಂಟೀವಿ ಹೊರಗೆ ಒಂದು ಸ್ವಲ್ಪ ಅಡ್ಡಾಡಿ, ಹಂಗೆ ಒಂದು ಸ್ವಲ್ಪ ನಮ್ಮ ಪಪ್ಪರ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ನೋಡಕತ್ತಾರ. ಇನ್ನ ತಗೊಳ್ಳೋದು ಡಿಸೈಡ್ ಇಲ್ಲ, ಸುಮ್ಮ ಅವ್ರಿಗೆ ಒಂದು ಕ್ಯೂರಿಯಾಸಿಟಿ ನೋಡೋದು, ಒಂದು ಚಲೋ ರೇಟ್ ಒಳಗೆ ಸಿಕ್ಕರೆ ತೊಗೋಬೇಕಂತ. ನಮ್ಮ ಪಪ್ಪ ಮತ್ತು ನಮ್ಮ ಅಣ್ಣ ಅಲ್ಲಿ ಹೊಂಟಾರ ಮುಂದೆ. ಒಬ್ಬನೇ ಹೊಂಟೀನಿ. ನಮ್ಮ ಪಪ್ಪ ನನ್ನ ಗಾಡಿ ಒಳಗೆ ಕುಂದ್ರಲ್ಲ, ಹಚ್ತಾರ ಅವರು. ನಾನು ಒಂದು ಸ್ವಲ್ಪ ರಫ್ ಹೊಡಿತೀನಿ ಅಂತ ಬೈತಾರ. ಅದಕ್ಕೆ ಅವನ ಗಾಡಿಯಾಗೆ ಕುಂದ್ರೋದು, ಯಾವಾಗಲೂ ಅವನ ಗಾಡಿಯಾಗೆ ಕುಂದ್ರೋದು ಅವರು. ಇವಾಗ ನೋಡ್ರಿ, ಮಳಿ ಬಂತಂತ ಹೊರಗೋಡಗ್ಯಾನ, ಮಳೆ ನಿಂತ ಬಾ ಅಂತ. ಎಂತ ಕಂಟೈನರ್ ಒಳಗೆ ಬಂದು ಸಿಕ್ಕಾಕೊಂಡಿ ನೋಡಿ ಇಲ್ಲಿ. ಟಮ್ ಟಮೆ ಕ್ರೇಟಾಗ ಬಂದವ್ರಿಗೆ ಕ್ರೇಟಾ ತಗೋತಾರ ಅಂತ.
ತಿಂಗಳ ಒಂದು ನಲ್ವತ್ತು ನಲ್ವತ್ತೈದು ಸಾವಿರ ರೂಪಾಯಿ.
ಮೇಂಟೆನೆನ್ಸ್
ಈ ಬ್ಯಾಂಕ್ ಲೋನ್.
ಡೀಸೆಲ್ ಗೀಸೆಲ್ ಮೇಂಟೆನೆನ್ಸ್ ಒಂದು ಹತ್ತು ಸಾವಿರ ಬರ್ತಾವೆ ತಿಂಗಳಿಗೆ. ಒಂದು ಸರ್ವಿಸ್ ಹೋತಂದ್ರೆ ಕ್ರೇಟಾ ಮೇಂಟೆನೆನ್ಸ್ ಐತಿ ಗಾಡಿ ಜಾಸ್ತಿ. ಬ್ಲ್ಯಾಕ್ ಕಲರ್ ಟ್ರಯಲ್ ದೇಖೋ ಸರಿ. ಟಾಟಾ ಅಲ್ಟ್ರೋಜ್.
ಹಾಂ, ಈ ಸಮ್ ದುಡ್ಡು.
ಹ್ಞೂ ಬ್ಲ್ಯಾಕ್ ಕಲರ್, ಅದು ಬ್ಲ್ಯಾಕ್ ಕಲರ್ ಇತ್ತು, ಇದು ವೈಟ್ ಕಲರ್. ಅದು ಕ್ರೇಟಾ, ಇದು ಅಲ್ಟ್ರೋಜ್.
ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾಡಲ್.
ನೋಡ್ಬೇಕು ಇದನ್ನ. ನಮ್ದೇನು ಪ್ಲ್ಯಾನಿಂಗ್ ಇಲ್ಲ, ಸುಮ್ಮನೆ ನಾವು ಊರಿಂದ ಬಂದೀವಿ ಅಷ್ಟೇ.
ये खतरा माहिती आहे ಅಂದಾಜು.
ನಾ ಅಲ್ಲಿ ಹುಡ್ಕಾಡಕತ್ತೀನಿ, ಇವ್ರಿಬ್ರು ಬಂದು ಇಲ್ಲಿ ಗಾಡ್ಯಾಗ ಕೂತು ನೋಡಕತ್ತಾರ ಟ್ರಯಲ್. ಒಂದು ಟ್ರಯಲ್ ನೋಡಿಲ್ಲ ನಾ.
ಜಸ್ಟ್ ಇದು.
Just Tata Zest. Guys, car second hand ತೊಗೊಳೋದು ಬೆಸ್ಟ್ ಏನು ಹೊಸ ತೊಗೊಳೋದು ಬೆಸ್ಟು? ನಿಮ್ಮ ಪ್ರಕಾರ, ನಿಮ್ಮ ಅನಿಸಿಕೆ ಏನು ಹೇಳ್ರಿ. ನಾವು ವಾಪಸ್ ಮನೆಗೆ ಬಂದು ನಮ್ಮಪ್ಪ ನಮ್ಮ ಅಣ್ಣ ಬರಾಕತ್ತಾರ. ಏನು ತಗೋಲಿಲ್ಲ ಸರ್, ತಗೋತೀವಂತೆ ಹೋಗಿದ್ದಿಲ್ಲ. ಒಂದು ಏನೋ ಒಂದು ಕ್ಲೂ, ಒಂದು ನಾಲೆಜ್ ಸಂಬಂಧ ಬಂದ್ರು ಅವರು. ಕತ್ತೋಡರೇ ಪಪ್ಪನ ಮಾಡ್ತಾ ನೋಡ್ರಿ ನಮ್ಮಪ್ಪ. ಕೆಲಸ ಐತಿ ಅಕ್ಕಿ ನಾನು ಅಂತ ಎಲ್ಲಿ ಹೋದ ನಾನು, ಎಲ್ಲಿ ಕೆಲಸ ಐತೆ ಏನು. ಹಾಂ, ಸಮಯ ನಾಲ್ಕು ಗಂಟೆ. ಈಗ ಜಸ್ಟ್ ಊಟ ಮಾಡಿದೆ ನಾನು. ಊಟ ಇವತ್ತು ಮಟನ್ ಸಾರು ಇದ್ರೂ ಮಟನ್ ಸಾರು ಯಾರೂ ತಿಂದಿಲ್ಲ. ನಮ್ಮ ಪಪ್ಪ ಒಂದು ಸ್ವಲ್ಪ ಸಾರು ತಿಂದ್ರು, ದೀಪ ತಿಂದಿಲ್ಲ, ಅಕ್ಕ ತಿಂದಿಲ್ಲ, ನಮ್ಮ ಅಣ್ಣ ಒಂದು ಸ್ವಲ್ಪ ತಿಂದ, ನಾನು ಮುಂಜಾನೆ ಎರಡು ರೊಟ್ಟಿ ಉಂಡೆ ಅಷ್ಟೇ. ಟೇಸ್ಟ್ ಅಂತೂ ಮಸ್ತಾಗೈತಿ, ಮತ್ತು ಪೀಸ್ ಜಾಸ್ತಿ ಕೂತಿದ್ದಕ್ಕೆ ಒಂದು ಸ್ವಲ್ಪ ಏನೋ ತಿನ್ನಾಕಿದು. ಅಟ್ ಹಂಗೆ ಹಿಂಗೆ ಮಾಡಿ ಖಾಲಿ ಮಾಡ್ಬೇಕು. ಸುಮ್ಮ ಅಡ್ಡಾಡಿ ಬಂದ್ವಿ ನಾನು, ನಮ್ಮ ಪಪ್ಪ, ನಮ್ಮ ಅಣ್ಣ. ಈ ಥರ ನಾವು ಹೆಂಗಂದ್ರೆ ಈಗ ನಾನು ನಮ್ಮ ಅಣ್ಣ ಹೆಂಗಂತ ನೋಡಿರ್ತೀರಿ ನೀವು ಅಣ್ಣ ತಮ್ಮಂದು ಬಾಂಧವ್ಯ ಹಿಂಗೆ ಇರಲಿ ನಿಮ್ಮದು ಅಂತ ಎಲ್ಲ ಹೇಳ್ತಿರ್ತೀರಿ, ಆಶೀರ್ವಾದ ಮಾಡ್ತಿರ್ತೀರಿ, ಇದೇ ಥರ ಇರ್ರಿ, ಚೆನ್ನಾಗಿರ್ರಿ ಅಂತ. ಈಗ ನಾನು ನಮ್ಮಣ್ಣ ಹೆಂಗಲ್ಲ, ನಮ್ಮ ಪಪ್ಪನ ಜೊತೆನೂ ಅಷ್ಟೇ ಕ್ಲೋಸ್ ನಾವು ಯಾವಾಗಲೂ ಸಣ್ಣವರಿದ್ದಾಗಿಂದ. ಈಗಾದರೂ ನಮ್ಮ ಮದುವೆ ಆಗೈತಿ, ನನಗೆ ಮಗಳು ಪಾಪು ಆಗೈತಿ ಅಂದ್ರೆ ಈಗಾದರೂ ನಾನು ನಮ್ಮ ಪಪ್ಪ ಇನ್ನೂ ಜಗಳ ಆಡ್ತೀವಿ. ಜಗಳ ಅಂದ್ರೆ ಹಿಂಗೆ ನಕಲಿ ಒಳಗೆ ಹಿಂಗೆ ಹೊಡೆದಾಡ್ ಹೊಡೆದಾಡ್ತೀವಿ ನಾವು. ಅವ್ರು ನನಗೆ ಹೊಡೆದು ಓಡೋಗೋದು, ನಾವು ಅವ್ರಿಗೆ ಹೊಡೆದು ಓಡಿ ಬರೋದು, ಈ ಥರ ಭಾಳ ಅಂದ್ರೆ ಭಾಳ ಫ್ರೆಂಡ್ಲಿ ಅದೀವಿ ನಾವು. ನಮ್ಮ ಮಮ್ಮಿ ಆಗಲಿ, ನಮ್ಮ ಅಣ್ಣ, ನಮ್ಮ ನಾನು, ನಮ್ಮ ಪಪ್ಪ, ನಾವು ನಾಲ್ಕು ಜನ ಯಾವಾಗಲೂ ಹಿಂಗೆ. ಈಗ ಇವ್ರು ಬಂದಿಂದನು ಇವರು ನಮ್ಮ ಜೋಡಿ, ಇವರು ಹಿಂಗೆ ಅದಾರ. ಎಲ್ಲ ಯಾವತ್ತೂ ಫ್ರೆಂಡ್ಲಿ ಆಗಿರ್ತೀವಿ. ಅದು ಯಾವ ಸ್ಥಾನ, ಅಪ್ಪನ ಸ್ಥಾನ, ಅವನ ಸ್ಥಾನ, ಅಣ್ಣನ ಸ್ಥಾನ, ವೈನಿ ಸ್ಥಾನ, ಹೆಂಡತಿ ಸ್ಥಾನ, ಅದು ಅಲ್ಲೇ ಇರುತ್ತೆ ಮನಸ್ಸೊಳಗೆ. ಬಟ್ ಎಷ್ಟು ಕ್ಲೋಸ್ ಆಗಿರ್ತೀವಿ ಅಂದ್ರೆ ಮುಜುಗರ ಇರಬಾರ್ದು, ಅನ್ಕಂಫರ್ಟೇಬಲ್ ಇರಬಾರ್ದು ಅವರಿಗೆ ನಮ್ಮ ಜೋಡಿ ಇರಾಕ. ಆ ಥರ ಖುಷಿ ಆಗುತ್ತೆ ನಮ್ಮ ಫ್ಯಾಮ್ಲಿ ಬಗ್ಗೆ. ನಾವು ನಮ್ಮ ಫ್ಯಾಮ್ಲಿನೇ ಈ ಥರ, ಎಲ್ಲರ ಫ್ಯಾಮ್ಲಿ ಒಳಗೂ ಈ ಥರ ಅಂತ ನಾವು ನಾನೇ ಒಂದೊಂದು ಸಲ ಅನ್ಕೋತಿರ್ತೀನಿ. ನಾನು, ನಮ್ಮ ಪಪ್ಪ, ನಮ್ಮ ಅಣ್ಣ ಇನ್ನಾಗ ಹೆಂಗೆ ಅಡ್ಡಾಡಿ ಬಂದು ಹೋಗಿ ನೋಡಿದ್ರಿ ನೀವೇ. ಅವ್ರ ಕ್ಯಾಮ್ರಾ ಮುಂದೆ ಅಷ್ಟೇ ಒಂದು ಸ್ವಲ್ಪ ಡಲ್ ಆಗಿಬಿಡ್ತಾರ, ಸ್ವಲ್ಪ ಮುಜುಗರ ಪಟ್ಕೋತಾರೆ ಮಾತಾಡೋಕೆ. ಆಮೇಲೆ ನಾವು ಹೆಂಗೆ ಹೆಂಗೆ ಮಾತಾಡ್ತೀವಿ ಒಬ್ರಿಗೊಬ್ರು, ಅದೆಲ್ಲ ಭಾಳ ಕ್ಲೋಸ್ ಅದೀವಿ ನಾವು. ಇದನ್ನು ಯಾಕೆ ಹೇಳಾಕತ್ತೀನಿ ಅಂದ್ರೆ, ಎಲ್ಲರೂ ತಾಯಿ ಬಗ್ಗೆ ಭಾಳ ಹೇಳ್ತಾರೆ, ತಂದೆ ಬಗ್ಗೆ ಹೇಳೋದು ಕಡಿಮೆ. ಎಲ್ಲಾದರೂ ತಾಯಿ ಬಗ್ಗೆನೇ ಭಾಳ ಬರ್ದಾರ, ತಂದೆ ಬಗ್ಗೆ ಎಲ್ಲಿ ಕಡಿಮೆ ಬರ್ದಾರ. ಅದಕ್ಕೆ ತಾಯಿ ಹೆಂಗು ತಾಯಿ ಹೆಂಗೆ ಹಂಗನ ತಂದೆ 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 ತಾಯಿ ಇರ್ಲಾರ ನಾವು ಬರಂಗಿಲ್ಲಲ್ಲ. ತಾಯಿ ಒಬ್ಬಳೇ ಇದ್ರೆ ಬರೋಕ್ಕಾಗಲ್ಲ, ತಂದೆನೂ ಬೇಕಾಗುತ್ತೆ. ಅದಕ್ಕೆ ತಾಯಿ ಅನ್ನೋದಕ್ಕೆ ಎಷ್ಟು ಮಹತ್ವ ಐತಿ, ಎಷ್ಟು ಅದಕ್ಕೆ ಎಷ್ಟು ಶಕ್ತಿ ಐತಲ್ಲ, ಅದೇ ಥರ ತಂದೆ ಅನ್ನೋ ಪದಕ್ಕೂ ಅದಕ್ಕೆ ಅದರಷ್ಟೇ ಶಕ್ತಿ ಐತಿ. ಹೆತ್ತು ಹೊತ್ತು ದೊಡ್ಡೋಳು ಮಾಡೋದು ತಾಯಿ ಆದ್ರೆ ಅದೇನೋ ಐತಿ. ತಾಯಿದು ಏನು ಕೆಲಸ, ತಂದಿದು ಏನು ಕೆಲಸ, ಭಾಳ ಅದಾವು. ತಂದೆ ತಾಯಿ ಬಗ್ಗೆ ವರ್ಣಿಸಾಕ ನಾ ಕುಂತ್ನಿ ಅಂದ್ರೆ ಅವು ಮಾತು ಬರಂಗಿಲ್ಲ, ಅವು ಮಾತು ಮುಗಿಯಂಗಿಲ್ಲ. ಎಲ್ಲರೂ ನಾನು ಹೇಳೋದಿಷ್ಟೇ, ಏನ ಮಾಡಿರಿ ಚಂದಾಗ ದುಡೀರಿ, ತಂದೆ ತಾಯಿನ ಫ್ಯಾಮ್ಲಿನ ಚಂದಾಗ ನೋಡ್ಕೋರಿ. ನಂದು ಎಷ್ಟು ನನಗೆ ಎಷ್ಟು ಕಷ್ಟ ಆದರೂ ನನಗೇನಿಲ್ಲ, ನನಗೆ ಅದು ಹಗಲು ರಾತ್ರಿ ನಿದ್ದೆಗೆಟ್ಟರು ನನಗೆ ಚಿಂತೆ ಇಲ್ಲ, ನನಗೆ ನಿದ್ದೆನೇ ಬೇಕಾಗಿಲ್ಲ. ನನಗೆ ದುಡಿಬೇಕು, ಹೆಂಡತಿ ಮಕ್ಕಳು ತಂದೆ ತಾಯಿ ಫ್ಯಾಮ್ಲಿ, ನಮ್ಮ ಫ್ಯಾಮ್ಲಿ ಎಲ್ಲರೂ ಚಂದ ಇರ್ಬೇಕು. ಅವ್ರು ನೋಡ್ಕೊಂಡು ನಾ ಚಂದ ಇದ್ದು ಬಿಡ್ತೀನಿ. ನನಗೆ ಬೇರೆ ಏನು ಟೆನ್ಷನ್ ಬರಂಗಿಲ್ಲ, ಮತ್ತೊಂದು ಬರಂಗಿಲ್ಲ. ಅವ್ರು ಚಂದ ಇರೋದು ನಾನು ನೋಡಿದ್ರೆ, ಅವ್ರು ನಕ್ಕೋತಿರೋದು ನೋಡಿದ್ರೆ ನನಗೆ ಎಂಥ ನೋವಿದ್ರು ನಾನು ಮರ್ತು ಬಿಡ್ತೀನಿ. ನನಗೆ ಈ ಥರ ನನಗೆ ಫ್ಯಾಮ್ಲಿ ಅಂದ್ರೆ ಭಾಳ ಅಂದ್ರೆ ಭಾಳ ಪ್ರೀತಿ. ನನ್ನ ಫ್ಯಾಮ್ಲಿ ಚಂದ ಇರ್ಬೇಕು. ಈ ಹೊರ್ಗಿನೂ ಪರ್ಗಿನೂ ದೋಸ್ತರು ಉಡಾಳ್ತನ, ಹೊಡಿ ಬಡಿ ಅದು ಇದು ಇವೆಲ್ಲ ಈಗ ಮಾಡ್ತಾರೆ ಮಂದಿ. ನಾ ಆದ್ರೆ ಇದಕ್ಕಿನ್ನ ಹಿಂದೆ ಮಾಡಿಬಿಟ್ಟಿನಿ ಇವೆಲ್ಲ. ಯಾಕೆ ಹೇಳ್ಕೊಳಕತ್ತೀನಿ ಅಂತ, ಈಗಿನ ಯುವಕರು ವ್ಲಾಗ್ ನೋಡ್ತೀರಾ ಇಲ್ಲ ಗೊತ್ತಿಲ್ಲ, ಬಟ್ ಫ್ಯಾಮಿಲಿ ಅಂತೂ ಕಂಪಲ್ಸರಿ ನೋಡ್ತೀರಿ. ಈಗಿನ ಯುವಕರು ನೋಡ್ತೀರಾ ಇಲ್ಲ ಗೊತ್ತಿಲ್ಲ. ಅವ್ರಿಗೆ ನೋಡೋರಿಗೆ ಒಂದು ಇನ್ಸ್ಪಿರೇಷನ್ ತಗೋಲಿ, ಒಂದು ಸ್ವಲ್ಪ ಅವರಿಗೂ ಮಾತು ಮುಟ್ಲಿ, ಅವರಿಗೂ ಒಂದು ಸ್ವಲ್ಪ ತಂದೆ ತಾಯಿ ಬಗ್ಗೆ ಸ್ವಲ್ಪ ಜಲ್ದಿನೇ ಕಾಳಜಿ ತಗೋರಿ, ಜಲ್ದಿ ಜವಾಬ್ದಾರಿ ತಗೋರಿ. ಕಾಲೇಜ್ ಕಲಿಯಾಕತ್ತೀರಿ, ಮತ್ತೊಂದು ಮಾಡಾಕತ್ತೀರಿ, ಎಲ್ಲ ಮಾಡಿರಿ. ಈ ಥರ ಏನೋ ಒಟ್ಟು ಜವಾಬ್ದಾರಿ ತೊಗೊಂಡು ತಂದೆ ತಾಯಿಗೆ ಒಳ್ಳೆಯ ಮಗ ಆದ್ರೆ ಸಾಕು, ಅವ್ರಿಗೆ ಹೆಮ್ಮೆ ಪಡುವಂಗೆ ಬದುಕ್ರಿ. ಇಷ್ಟಂತೂ ನಾ ಹೇಳಾಕತ್ತೀನಿ. ಅದು ಮತ್ತು ಮೋಟಿವೇಶ್ನಲ್ ಸ್ಪೀಚ್ ಹೊಡ್ಯಾಕತ್ತಿ ಅಂತ ಬೈಯಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಲಾಗ್ಸ್ ನೋಡ್ತಿರ್ತೀರಲ್ಲ, ಅವ್ರಿಗೆ ನೋಡುವಾಗ ಅವರಿಗೂ ಒಂದು ಸ್ವಲ್ಪ ತಂದೆ ತಾಯಿನ ಚಂದಾಗಿ ನೋಡ್ಕೋರಿ ಅಂತ ಎಲ್ಲರೂ ಹೇಳೋ ಮಾತು ಇದೆ. ಬಟ್ ನಾನು ಅದನ್ನೇ ಹೇಳಾಕತ್ತೀನಿ, ಚಂದಾಗ ನೋಡ್ಕೋರಿ ಅಂತ. ನಮ್ಮ ಮಮ್ಮಿ ಬಂದಿಲ್ಲ, ಒಂದು ಸ್ವಲ್ಪ ಬೇಜಾರಾಯಿತು. ಯಾಕಂದ್ರೆ ನಮ್ಮ ಪಪ್ಪ ಈಗ ಬಂದ್ಬಿಡ್ಬೋದು, ಸಂಜೆಗೆ ಹೋಗ್ಬಿಡ್ಬೋದು, ಮುಂಜಾನೆ ಬಂದ್ಬಿಡೋದು, ಸಂಜೆಗೆ ಹೋಗ್ಬಿಡ್ಬೋದು. ಆದ್ರೆ ನಮ್ಮ ಮಮ್ಮಿ ಮನೆ ಕಡೆ <coughs> ನೋಡ್ಕೋಬೇಕು. ಹಬ್ಬ ಸನೆ ಬಂತು, ದೀಪಾವಳಿ ದೀಪಾವಳಿ ಮುಗಿಸ್ಕೊಂಡು ಬರ್ತಾರೆ, ಆವಾಗ ತೋರಿಸ್ತೀನಿ. ಇಷ್ಟಿತ್ತು. ಯಾಕೋ ಒಬ್ಬನೇ ಇದ್ನಲ್ಲ, ದೀಪ ಒಳಗದಾಳ, ಅಣ್ಣ ವೈನಿ ಕುಂತಾರ, ನಮ್ಮ ಪಪ್ಪ ಆಗಳ ಅಲ್ಲೇ ಇಳ್ಕೊಂಡ್ರು. ಹೇಳ್ಬೇಕಂತ ಅನ್ಸಕತ್ತು, ಅದಕ್ಕೆ ಬಂದು ಇಷ್ಟು ಮಾತಾಡಿದೆ. ಏನಾರ ತಪ್ಪಾಗಿದ್ರೆ ಕ್ಷಮೆ ಇರಲಿ. ಬರ್ರಿ ವ್ಲಾಗ್ನ ಕಂಟಿನ್ಯೂ. ಹುಡುಗರು ಜವಾಬ್ದಾರಿ ಬಂದ್ಮೇಲೆ ಏನು ಕಲಿತಾರ ತಾನಾಗೆ ಅಂದ್ರೆ ಮನಸ್ಸೊಳಗೆ
ಕುರಿ ಐತಿ ಇಟ್ಟತನ ಆತ.
ಈಗ ಹಿಂಗೆ ಮಾಡ್ತಾವ ನೋಡಿ. ಕೊರ್ಯಾಕತ್ತೀನೇನ
ಏನಾಯ್ತಂತ ನಾ ಅಂತೀನಿ ಇವನಿಗೆ.
ಕೊರ್ಯಾಕತ್ತಿ ಕೊರ್ಯಾಕತ್ತಿ ನನ್ನ ಒಂದೆರಡು ನಾಲ್ಕು ಒಳ್ಳೆ ಮಾತು ಮಾತಾಡಕತ್ತೀನಿ, ಕೊರ್ಯಾಕತ್ತೀನಿ ಅಂತೆ.
ಹ್ಮ್ ಹ್ಮ್ ಏನಾಗೈತೆ ಅಂತ ಹೇಳಪ್ಪ.
ನಿಮಗೂ ಹಂಗೆ ಅನಿಸ್ತಂದ್ರೆ ಕೇಳಬೇಡ್ರಿ, ಕೊರ್ಯಾಕತ್ತೀನಿ ಅಂತ ಅನಿಸ್ತಂದ್ರೆ ಕೇಳಬೇಡ್ರಿ. ನನ್ನ ಮನಸ್ಸಿನ ಭಾವನೆಗಳನ್ನ ಹೇಳಕತ್ತೀನಿ. ನನ್ನ ಮಗ ಒಬ್ಬನೇ ನನಗೆ ಅರ್ಥ ಮಾಡ್ಕೊಂಡು ನಾನು ಕೊರ್ಯಾಕತ್ತೀನ. ಬಾಯಿ ಮುಚ್ಚು ಮೊದಲು, ಬಾಯಿ ಮುಚ್ಚು, ಹುಳ ಗಿಳ ಹೋಗಿ ಕೊರ್ಯಾಕತ್ತೀನಿ ನಾನು.
ಹ್ಮ್
ಚಾ ಮಾಡ್ಕೊಂಬ, ಚಾ ಚಾರ ಚಾ ಬೆಲ್ಲದ ಚಾ. ಇವತ್ತು ನಮ್ಮ ಪಪ್ಪ ಸಕ್ರೆ ಚಾ ಕುಡಿಯಲ್ಲ, ಬೆಲ್ಲದ ಚಾ ಮಾಡ್ಯಾಳ. ಬೆಲ್ಲದ ಚಾ ಮಾಡ್ಯಾಳ ಅಂದ್ರೆ ವಿಚಿತ್ರ ಅದು, ಹೆಂಗೆ ಮಾಡ್ಯಾಳ ಆಕಿಗೆ ಗೊತ್ತದು. ಹೆಂಗೆ ಮಾಡಿ?
ಕೈಲೇ ಸಾಪುಡಿ ಬೆಲ್ಲ ಹಾಕಿ ಮಾಡೀನಿ.
ಹೌದಾ? ಹಾಲು ಹಾಕ್ಲಾರ್ದ ಹೆಂಗೆ ಮಾಡಿ?
ಹಂಗೆ.
ಏ ನೀವು ಹೋದ್ಸಲ ಅವಾಗ ಬಂದಾಗ ಬೆಲ್ಲದ ಚಾ ಮಾಡಂದ್ರ ಒಡೆದಿಟ್ಟಿಲ್ಲ ಹಾಲು. ನಮ್ಮ ಮಮ್ಮಿ I ಸರಿ ಯವ್ವ ನೀನು ಮಾಡಕ್ಕೆ ಬರಲ್ಲ, ನಾನೇ ಮಾಡ್ಕೊಡ್ತೀನಿ ಅವ್ರಿಗೆ, ನಾನೇ ಚಂದಾಗ ಮಾಡ್ಕೊಡ್ತೀನಿ, ನನಗೆ ಬರ್ತಂತ ಅವ್ರೊಂದು ಪ್ಯಾಕೆಟ್ ಹಾಲು ತರಿಸಿ ಅವ್ರು ಒಂದು ಪ್ಯಾಕೆಟ್ ಹಾಲು ಹೊಡೆದಿಟ್ಟಿದ್ರು. ಆಮೇಲೆ ಅವರೇ ಮಾಡ್ಕೊಂಡು ಕುಡಿದ್ರು. ಇವತ್ತು ಬೆಲ್ಲದ ಚಾ ಕುಡಿತಾರಂತ ಅಂದ್ರೆ ಬೆಲ್ಲದ ಚಾ ಮಾಡುವ ನನಗೆ ಕಾಫಿ ಮಾಡ ಟೀ ಮಾಡ್ಯಾರಿ ಅಂತಿಕ್ಕಿ ಬೆಲ್ಲದ ಚಾ ಮಾಡಂದ್ರು. ಬೆಲ್ಲದ ಚಾ ಮಾಡಿದ್ರು. ದೀಪಾ ಅವ್ರು ಸಕ್ಸಸ್ ಕಂಡ್ರು. ಯಾರು ತಾಯಿ ಮಗನ ಬಾಂಧವ್ಯ ವಿಡಿಯೋ ಮಾಡಂತಂದ್ಲು, ಅದಕ್ಕೆ ಮಾಡಕತ್ತೀನಿ. ತಾಯಿ ಮಗನ ಬಾಂಧವ್ಯ ನೋಡಿ ವಿಡಿಯೋ ಮಾಡಂತಂದ್ಲು, ಅದಕ್ಕೆ ಮಾಡ.
ನಾನು ನಿನ್ನ ಮ್ಯಾಮ ಮಕ್ಕೋತೀನಿ ಯಾರಮ್ಮ? ನಿನ್ನ ಮ್ಯಾಮ ಮಕ್ಕೋತೀನಿ ಅಂತ, ನಿನ್ನ ತೋಳ ಮ್ಯಾಮ ಮಕ್ಕೋತೀನಿ ಅಂತ ನಾನು. ಹ್ಞೂ
ನಾ ಆ ಕಡೆ ತೊಳೊಳಗೆ ಮಕ್ಕೋತೀನಿ ಯಾರು, ನಿಮ್ಮ ಮಮ್ಮಿ ಈ ಕಡೆ ತೊಗೊಳಗೆ ಮಕ್ಕೋತಾಳ.
ಅಮ್ಮ ಕೂದಲ.
ಹಿಡ್ ಜಗ್ ಹೋಗಿ ಆ ಕಡೆ, ಸರಿಯಾದ ಕೆಲಸ ಇಲ್ಲ ನಿನಗೆ.
ಹ್ಞೂ, ನಾನು ನಿನ್ನ ತೋಳ ಮ್ಯಾಮ ಮಕ್ಕೋತೀನಿ ಅಂತ.
ಹಿಡಿ ಹಿಡ್ ಜಗ್ಗಿ ಕಿವಿ ಪವಿ ಆ ಕಡೆ ಹಿಡಿದು. ಒಬ್ಬೊಬ್ರು ಎಲ್ಲೆಲ್ಲಿ ಕುಂತಾರ, ಎಲ್ಲೆಲ್ಲಿ ಮಕ್ಕೊಂಡಾರ, ಅಲ್ಲೇ ಸೆಟ್ಲ್ ಆಗಿಬಿಟ್ಟಾರ. ನಮಗೆ ನಿದ್ದೆ ಬರಂಗಿಲ್ಲ. ನಮ್ಮ ತಲೆಯಾಗ ಭಾಳ ಏನೇನೋ ಯೋಚನೆಗಳು ಹುಳುಗಳು ಇರ್ತಾವೆ. ಅದಕ್ಕೆ ಜಲ್ದಿ ನಿದ್ದೆ ನಮಗೀಗ ರಾತ್ರಿನೇ ನಿದ್ದೆ ಬರಲ್ಲ, ಹಗಲತ್ತಲ್ಲಿ ನಿದ್ದೆ ಬರ್ಬೇಕು. ಅದಕ್ಕೆ ನಾನು ವಿಡಿಯೋ ಸ್ಟಾರ್ಟಿಂಗ್ ಒಳಗೆ ಹೇಳಿದೆ ದೀಪಕ್ ಫ್ರ್ಯಾಂಕ್ ಮಾಡ್ದನಂತ. ಅದನ್ನು ಮಾಡ್ಬೇಕಂದ್ರೆ ಅಂದ್ಕೊಂಡೆ, ಬಟ್ ಹೊರಗೆ ಹೋದಾಗ ನಾವು ಇದು ಅದು ದಾರ ಸಿಗಲಿಲ್ಲ ನನಗೆ, ದಾರ ಸಿಗಲಿಲ್ಲ. ಮಾಡ್ಬೇಕಂತ ಬೇರೆ ಅಕ್ಕಿ ಕ ಬಿಟ್ಟು ನಾವು ವಾಪಸ್ ಹೋಗಿ ತರ್ಬೇಕಂತ ಮಾಡಿದೆ. ಮತ್ತು ನಮ್ಮ ಪಪ್ಪಾರೊಂದು ಬರಾಕತ್ತಾರಲ್ಲ, ಅದ್ರ ಸಂಬಂಧ ಇವತ್ತು ಬ್ಯಾಡ ಅಂತ ಬಿಟ್ಟೀನಿ. ಬಟ್ ಮಾಡೇ ಮಾಡ್ತೀನಿ. ಓಕೆ ಗೈಸ್, ಸಿಗುಮ್ ನೆಕ್ಸ್ಟ್ ವಿಡಿಯೋ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care.